ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 80ನೇ ಮಠವಾಗಿ ಶ್ರೀ ಗುರು ಸಾರ್ವಭೌಮರ ಸನ್ನಿಧಿಯಾದಂತಹ ಮತ್ತಿಕೆರೆಯಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಗೆ ಬಂದು ರಾಯರ ಸ್ಥಳ ಮಹಿಮೆ, ರಾಯರ ಪೂಜಾ ಕೈಂಕರ್ಯ ಒಂದಷ್ಟು ಭಕ್ತಿಯಲ್ಲಿ ಮಿಂದೋಣ ಬನ್ನಿ ಶ್ರೀ ರಾಘವೇಂದ್ರ ದರ್ಶನ ಮಾಡುತ್ತಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಆಪಾದಮೌಳಿ ಪರ್ಯಂತಂ ಗುರುಣಾಮಾಕೃತಿ ಸ್ಮರೇತ್ ತೇನಾಹ ವಿಘ್ನಂ ಪ್ರಣಶ್ಯಂತಿ ಸಿದ್ಧಂತಿ ಮನೋರಥಃ.
ನಮತಾಂ ಕಾಮಧೇನವೇ. ಮನೋರಥ
ಮುಕೋಪಿ ಪ್ರಸಾದೇನ ಮುಕುಂದಶನಾಯತೆ ರಾಜರಾಜಾಯತೆ ರಾಘವೇಂದ್ರಂ ತಮಾಶ್ರಯೇ.
ರಾಘವೇಂದ್ರ
ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪವ ಇಂದಿಗೆ ಈ ಮತ್ತಿಕೆರೆಯಲ್ಲಿರುವಂತಹ ಶ್ರೀ ರಾಘವೇಂದ್ರರ ಒಂದು ಪುಣ್ಯ ನಮಗೆ 80ನೇ ಮಠವಾಗಿ ಇಂದು ಸಂಕಲ್ಪ ಮಾಡ್ತಿದ್ದೇನೆ ಅನ್ನೋದಕ್ಕಿಂತ ಮಾಡಿಸ್ತಿದ್ದಾರೆ ಅನ್ನೋದು ಬಹು ತೂಕವಾದಂತಹ ಒಂದು ಮಾತು. ಯಾಕಂದ್ರೆ ಪ್ರತಿಯೊಂದು ನಾವು ಮಾಡುವಂತಹ ಕಾರ್ಯದಲ್ಲಿ ನಾವು ಯಾವುದು ಮಾಡಲ್ಲ, ರಾಯರೇ ನಿಂತು ನಮಗೆಲ್ಲವನ್ನು ಮಾಡಿಸ್ತಿರ್ತಾರೆ. ನಾವು ಸಾಮಾನ್ಯವಾಗಿ ಮನುಷ್ಯರು ನಾವೇನ್ ಮಾಡ್ತಾ ಇರ್ತೀವಿ, ನಾನ್ ಮಾಡ್ದೆ ನಾನ್ ಮಾಡ್ದೆ ಅನ್ನೋದೆಲ್ಲ ಇರ್ತಾ ಇರ್ತವೆ. ಬಟ್ ನಮ್ಗೆ ಅದೆಲ್ಲ ಮಿಗಿಲಾದಂಥದ್ದು ನಾವು ಯಾವುದೇ ಕೆಲ್ಸಕ್ಕೆ ಹೋಗ್ಲಿ ಭಗವಂತ ಮಾಡಿಸ್ತಿದ್ದಾನೆ ಅಂತ ಹೊರಟಾಗ ಅದು ಸಕ್ಸಸ್ ಆಗುತ್ತೆ, 100% ಸಕ್ಸಸ್ ಆಗುತ್ತೆ. ನಾನು ಹೊರಟಾಗ ನನ್ನದು ಅನ್ನೋದು ಬಂದಾಗ ಅದೊಂದ್ ಸ್ವಲ್ಪ ಅಡೆತಡೆ ಆಗ್ಬೋದು, ಏನೋ ಒಂದು ವಿಘ್ನ ಬರ್ಬೋದು. ಆದ್ರೆ ಆ ಭಗವಂತನೇ ನಡೆಸ್ತಾ ಇದ್ದಾನೆ, ಭಗವಂತನೇ ಮಾಡಿಸ್ತಾ ಇದ್ದಾನೆ ಅಂದಾಗ ನಮಗೆಲ್ಲವೂ ಸಲೀಸಾಗುವಂತಹ ಮಹತ್ತರವಾದ ವಿಷಯ.
ಇನ್ನು ಮುಖ್ಯವಾಗಿ ಹೇಳುದಂದ್ರೆ, ರಾಯರು ಜೀವಂತವಿದ್ದಾಗ ಹಾಗೂ ಈಗಲೂ ಕೂಡ ತಾನು ಮಾಡಿದೆ ಅಂತ ಎಲ್ಲೂ ಕೂಡ ಹೇಳ್ಕೊಳ್ಳ ಆಗ್ತಿಲ್ಲ ಅವ್ರಿಗೆ. ಯಾಕಂದ್ರೆ ಪ್ರತಿಯೊಂದು ಮಾಡ್ತಾ ಇರೋದು ಭಗವಂತನೇ ಅನ್ನುವ ಸ್ವರೂಪವಾಗಿ ಅವರು ಸ್ವತಃ ಅವರ ಜೀವನದಲ್ಲಿ ತಾವು ಸತ್ಯ ಧರ್ಮವಾಗಿ ನಡ್ಕೊಂಡು ತಮ್ಮಂತೆ ನೋಡಿ ಕಲೀಲಿ ಅನ್ನೋದನ್ನ ಅವರು ಕೂಡ ವ್ಯಕ್ತವಾಗಿ ತೋರಿಸ್ಕೊಟ್ಟಿದ್ದಾರೆ. ಅಂತೆಯೇ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 80ನೇ ಮಠವನ್ನ ನಾನಿಂದು ದರ್ಶನ ಮಾಡಿ ಪುಣ್ಯ ಸಂಪಾದಿಸಿದ್ದೇನೆ. ತಮಗೂ ಕೂಡ ಈ ಒಂದು ದರ್ಶನ ತೋರಿಸ್ತಿದ್ದೇನೆ. ಹಾಗಾದ್ರೆ ಈ ಸ್ಥಳದ ಮಹಿಮೆ ಎಲ್ಲವನ್ನ ತಿಳಿಸ್ಲಿಕ್ಕೆ ಅವರ ಹೆಸರು ಕೂಡ ಹೇಳ್ಬೇಕು ಅನ್ಕೊಂಡೆ. ಆದ್ರೆ ಅವರು ಹೇಗಪ್ಪ ಹೇಳುದು ಅಂದ್ರೆ, ನಮ್ಮ ಹೆಸರು ಎಲ್ಲೂ ಬೇಡ, ನಾನೊಬ್ಬ ರಾಯರ ಸೇವಕ ನಾಗಿ ಹೇಳ್ತೇನೆ ಅಂತ ಹೇಳಿದ್ರು. ತುಂಬಾ ಧನ್ಯವಾದ ಗುರುಗಳೇ.
ಆಯ್ತು.
ಇಲ್ಲಿನ ಒಂದು ಸ್ಥಳ ಮಹಿಮೆ ಏನಾಗ್ಬೋದು?
ಇದು ಈ ಮಠ ಪ್ರತಿಷ್ಠೆ ಆಗಿ 50 ವರ್ಷಗಳಾಯಿತು. 1975ರಲ್ಲಿ 74 75 ಅಂದಾಜಾಗಿದೆ. 75 ವರ್ಷ ಇವಾಗ ನಾಳೆ 3ನೇ ತಾರೀಕು 50ನೇ ವರ್ಷ ಸಂಭ್ರಮ ಮಾಡ್ತಾ ಇದ್ದೀವಿ. 50 ವರ್ಷ ಪ್ರತಿಷ್ಠೆ ಆಯಿತು. ರಾಮಚಂದ್ರ ದೇವರು, ಸೀತಾರಾಮಚಂದ್ರ ದೇವರು ಮೊದಲ ಕಂಬಳ ರಾಮಚಂದ್ರ ತೀರ್ಥರು ಅಂತ ವ್ಯಾಸರಾಜ ಮಠದ ವ್ಯಕ್ತಿಗಳು, ಅವರು ಪೂಜೆ ಮಾಡಿದ್ರು ಸೀತಾರಾಮಚಂದ್ರ ದೇವರು ಅಂತ. ಯಾವುದೋ ಇಲ್ಲಿ ನಮಗೆ ಪ್ರತಿಷ್ಠಾಪಕಲ್ಲಿ ನಮ್ಮ ಇಲ್ಲಿ ಹಿರಿಯರಿಗೆ ಅದು ಇಲ್ಲಿ ಬರಬೇಕು ಅಂತ ಇದಾಯಿತು, ಇಲ್ಲಿ ಬಂದು ಪ್ರತಿಷ್ಠೆ ಆಯಿತು. ಇದು ರಾಮದ ಸೀತಾರಾಮಚಂದ್ರ ದೇವರು ಆವಾಗ ಕಂಬ ರಾಮಚಂದ್ರ ತೀರ್ಥ ಪೂಜೆ ಮಾಡ್ತೀವಿ. ರಾಮಚಂದ್ರ ಸೀತಾರಾಮಚಂದ್ರ ದೇವರು ಮಹಾಯತಿಗಳವರು, ತಪಸ್ವಿಗಳವರು. ಅವ್ರು ಪೂಜೆ ಮಾಡಿದ ರಾಮಚಂದ್ರ ಸೀತಾರಾಮಚಂದ್ರ ದೇವರು ಇಲ್ಲಿ ನಮ್ಮ ಮಠಕ್ಕೆ ಬಂದು ಇಲ್ಲಿ ಪೂಜೆ ತಗೊಳ್ತೀವಿ ಅಂತಾರೆ. ಅದ್ಭುತ ರಾಮಚಂದ್ರ, ತುಂಬ ಮೂರ್ತಿ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಸೀತಾರಾಮಚಂದ್ರ ದೇವರು. ನಂತರ ಲಕ್ಷ್ಮಣ ದೇವರು ಪಿತಾ ಪ್ರಾಣದೇವರು ಪ್ರತಿಷ್ಠೆ ಮಾಡಿದ್ದಾರೆ. ರಾಯರ ಪ್ರತಿಷ್ಠಾನ 1974 75 ಆಗಿದೆ. ಶೆಡ್ಡಲ್ಲಿತ್ತು, ಹಳೆ ಕಾಲದ ಶೆಡ್ಡಲ್ಲಿತ್ತು. ಅಂತ ಇಂಪ್ರೂವ್ ಮಾಡಿ ಒಂದು 20 ವರ್ಷ ಆಯ್ತು ಹೆಚ್ಚು ಕಡಿಮೆ. ಹೊಸ ಬಿಲ್ಡಿಂಗ್ ಕಟ್ಟಿ ಬಂದು ಪ್ರತಿಷ್ಠೆ ಮಾಡಿದ್ದಾರೆ. ಸುಶೀಂದ್ರ ತೀರ್ಥ ಶ್ರೀಪಾದಗಳು ಬಂದು ಇದಕ್ಕೆ ಪ್ರತಿಷ್ಠೆ ಮಾಡಿಕೊಟ್ಟಿದ್ದಾರೆ. 20 ವರ್ಷ ಆಯ್ತು ಸುಮಾರು ಅಂದಾಜು. ಈ ಪ್ರತಿ ಮಠದಲ್ಲಿ ಗುರುವಾರ 6 ಜನ ಸೇರ್ತಾರೆ.
ಹೌದು,
ದೀಪಾರಾಧನೆ ಬೆಳಗ್ಗೆ ಸಂಜೆ ರಥೋತ್ಸವ ಇದೆ, ಪ್ರಾಕಾರೋತ್ಸವ ಇರುತ್ತೆ, ಅಷ್ಟಾವಧಾನ ಸೇವೆ ಇರುತ್ತೆ. ಇಲ್ಲಿ ಈ ಮಠದಲ್ಲಿ ವಿಶೇಷ ಏನಂತಂದ್ರೆ ಎಲ್ಲ ಯತಿಗಳು ದಾಸರ ಆರಾಧನೆ ಮಾಡ್ತಾರೆ.
ಎಲ್ಲ ಯತಿಗಳು
ದಾಸನ ಆರಾಧನೆ ಆ ದಿನದಲ್ಲಿ ತಪ್ಪದೆ ಮಾಡ್ತೀವಿ. ಜನ ಅದಕ್ಕೆ ಸ್ಪಾನ್ಸರ್ಗಳಿದ್ದಾರೆ. ಪ್ರತಿ ಆರಾಧನೆ ಇಷ್ಟು ಜನ ಒಂದು 100 ಜನ ಅಂದಾಜು 100 ಜನಕ್ಕೆ ತೀರ್ಥಪ್ರಸಾದ ಆಗತ್ತೆ. ಎಲ್ಲ ಬಂದು ಜನ ಭಾಗವಹಿಸ್ತಾರೆ, ಎಲ್ಲ ಸಂತೋಷ ಆಗಿದ್ದಾರೆ. ಇದೊಂದು ಗೃಹಪಾದ ಪೂಜೆ ಮಾಡ್ತಾರೆ. ಆರಾಧನೆ ಮುಂಚೆ 3 ತಿಂಗಳಿಗೆ ನಮ್ಮ 3 ಸಂಪನ್ಮೂಲ ಸಂಗ್ರಹ ಮಾಡೋಕ್ಕೋಸ್ಕರ ಒಂದು ಗುರುಪಾದ ಪೂಜೆ, ಮನೆ ಮನೆ ಪಾದ ಪೂಜೆ ಅಂತ ಹೋಗ್ತಾರೆ. ಒಂದು ಟೀಮ್ ಇದೆ, 2 ಟೀಮ್ ಮಾಡಿಕೊಂಡು ಅಪ್ಪ ಜೂನ್ 3 ತಿಂಗಳು 2 ತಿಂಗಳು ಮುಂಚೆ ಹೋಗ್ತಾರೆ. ಮುಂಚೆ ಹೋಗ್ಬಿಟ್ಟು ಗುರು ಮನೆ
ಆರಾಧನೆ ಮುಂಚೆ
ಆರಾಧನೆಗೆ ಮುಂಚೆ
ಪಾದ ಪೂಜೆಗೆ ಹೋಗ್ಬಿಟ್ಟು ಧನ ಸಂಗ್ರಹ ಮಾಡ್ಕೊಂಬಂದು ವ್ಯವಸಾಯ ಆರಾಧನೆ ವ್ಯವಸ್ಥೆ ಮಾಡ್ಕೊಂತೀವಿ,
ಬೆಂಗಳೂರಿನ ಯಾವ ಮೂಲೆ ಇದ್ರೂ ರಾಯರು ಅವ್ರು ಕರೆಸ್ಕೊತಾರೆ, ಯಾರು
ರಾಯ ಸೇವೆ ಮಾಡ್ಕೊಂತೀವಿ.
ಹೌದು, ಅವ್ರ ಮನೆಗೆ
ಮನೆಗೆ ಬೇಕೋ ಆಗತ್ತೆ, ಅದೊಂದು ನಡೀತಾ ಇದೆ.
ಹೇಳ್ತಾರೆ.
ಅದು ಸುಮಾರು 8 ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದೆ.
ಯತಿಗಳ ಆರಾಧನೆ ಮತ್ತು ದಾಸರ ಆರಾಧನೆ ಪ್ರತಿ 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 ಹೆಚ್ಚಕ್ಕೆ 10, 15, 16 ಆರಾಧನೆ ನಡೆಯುತ್ತೆ, ವರ್ಷ ನಡೆಯುತ್ತೆ.
ಆಮೇಲೆ ನಿತ್ಯ ಪ್ರವಚನ ಕಾರ್ಯಕ್ರಮ.
ಸ್ವಂತ ಪಂಡಿತರು ಬರ್ತಾರೆ, ಉಪನ್ಯಾಸ ನಡೆಯುತ್ತೆ. ಅಂತ ಬ್ರಾಹ್ಮಣ ಸಂತರು ತೀರ್ಥ ಪ್ರಸಾದ ಆಗುತ್ತೆ ಎಲ್ಲರಿಗೂ. ಒಂದು 50 ಜನ 100 ಜನ ಆ ದಿನದ ಮೇಲೆ ಡಿಪೆಂಡ್ ಆಗುತ್ತೆ.
ಅದೇ
ಸಂಡೇ ವೀಕ್ ಡೇಸ್ ಅಂತ ಕಮ್ಮಿ, ಹಜಾರ್ ಸ್ವಲ್ಪ ಹೆಚ್ಚು ಕಮ್ಮಿ ಇರ್ತಾರೆ ಜನ.
ತುಂಬಾ ಇಂಥ ಒಂದು ಮಹಾಮಯ ಕ್ಷೇತ್ರಕ್ಕೆ ನಾನು ಬಂದು ಇವತ್ತು ಧನ್ಯನಾಗಿದ್ದೇನೆ. ತಾವು ಕೂಡ ನಿತ್ಯ ಸೇವೆಯಲ್ಲಿ ರಾಯರ ಒಂದು ಪರಮ ಸೇವಕರಾಗಿ ಸೇವೆಯನ್ನು ಸಲ್ಲಿಸಿದ್ದೀರ. ನನಗೂ ಕೂಡ ಒಂದು ಪಾಲ್ ಬಂದಿದೆ ಅನ್ಕೊಂತೀನಿ.
ಬೆಳಿಗ್ಗೆ ಪ್ರತಿ ಗುರುವಾರ 10ರಿಂದ 12 ಗಂಟೆ ತನಕ ನಮ್ದು ಇರುತ್ತೆ. ನಾವು ಸುಮಾರು 15 ಜನ ಇದ್ದೀವಿ ಇಲ್ಲಿ.
ಹೌದು
ಅದು ಪ್ರತಿ ದಿನ ನಾವು ಇದರಿಂದ ವೆಂಕಟೇಶ್ ಸ್ತೋತ್ರದಿಂದ ಸ್ಟಾರ್ಟ್ ಮಾಡಿ ಅಪ್ ಟು ನಮ್ದು ವಿಜಯದಾಸರ ಕವಸ್ತನ ನಾವು ಹಾಡ್ತೀವಿ.
ಇವತ್ತು ತನಕ 1.5 ಗಂಟೆ
ಅದರಲ್ಲಿ ವಾಯುಸ್ಥುತಿ ಬರುತ್ತೆ, ವಿಷ್ಣು ಸಹಸ್ರನಾಮ ಬರುತ್ತೆ, ನಮ್ದು ಇದು ಬರುತ್ತೆ, ಏನದು ರಾಯರ ಮಂಗಳಾಷ್ಟಕ ಬರ್ತದೆ, ರಾಯರ ಸ್ತೋತ್ರ ಬರುತ್ತೆ, ವಾದಿರಾಜ ಕವಚ ಬರುತ್ತೆ, ಎಲ್ಲ ಇದು ಮಾಡಿ
ಹೌದು, ಅದೇ ಅವ್ರು ಹೇಳ್ದಂಗೆ ಪ್ರತಿಯೊಬ್ಬರ ದಾಸರ ಒಂದು ಪ್ರತಿಯೊಬ್ಬ ಯತಿವರೇಣ್ಯರ ಒಂದು ಆರಾಧನೆ ನಡೆಯುತ್ತೆ ಅಂತೇಳಿ. ಯಾವ ಮಠದಲ್ಲಿ ನಾನು ನೋಡ್ಲಿಲ್ಲ, ಇದೇ ಮೊದಲ ಕೇಳಿದ್ದೀನಿ.
ಎಲ್ಲ ದಾಸರ ಫೋಟೋಗಳು,
ಪ್ರತಿಯೊಬ್ಬರ ದಾಸರು ಹೌದು,
ದಾಸರ ಫೋಟೋ ಎಲ್ಲ ಫೋಟೋ ಅವ್ರದ್ದು ಎಲ್ಲರದ್ದು ರೆಡಿ ಆಗ್ತದೆ.
ದಾಸರು
ಭಜನೆ, ಆರಾಧನೆ, ಜಪ ತಪ ಎಲ್ಲೆಲ್ಲಿ ಇರುತ್ತೋ ಸೊ ಅಲ್ಲಿ ಭಗವಂತನ ನಿತ್ಯ ಪ್ರವಚನ,
ನಿತ್ಯ ಪ್ರವಚನ 365 ದಿವಸ
ನಿತ್ಯ ಪ್ರವಚನ,
ಪ್ರವಚನ ಮೇನು.
ಪದ್ಧತಿ ರಾತ್ರಿ ಸಾಯಂಕಾಲ 6:30ರಿಂದ 7:30 ತನಕ ಪ್ರವಚನ
ಹೌದು,
ನಿತ್ಯ ಪ್ರವಚನ,
ಜ್ಞಾನ ಯಜ್ಞ ಒಂದು
ನಾನು ಅದನ್ನ ತಪ್ಪಾಳೆ
ಹಾ,
ಪರ್ಮನೆಂಟ್ ಆಗಿದೆ.
ನಿತ್ಯ ಪ್ರವಚನ ಇರುತ್ತೆ.
ತಪ್ಪಲ್ಲ,
ಬಹುತೇಕ ಆಚಾರ ಪ್ರವಚನ ಮಾಡೋ ಆಚಾರ ಬರೋದೇ ಅದರಿಂದ ತುಂಬಾ ದೂರ ಬೆಂಗಳೂರು ಸೌತಿಂದ ಬರ್ತಾರೆ, ಆ ಕಡೆಯಿಂದ ಬರ್ತಾರೆ.
ಆ ಕಡೆ ಈ ಕಡೆ.
ಉತ್ತರಳ್ಳಿ,
ಜ್ಞಾನಕಾರ್ಯ ತಪ್ಪಲ್ಲ, ನಿತ್ಯ ಪ್ರತಿನಿತ್ಯ ಜ್ಞಾನ ಕಾರ್ಯ
ಎಲ್ಲ ಸೈಡ್ ಸರಳಿ ಆ ಕಡೆ ಇದ್ದಾರೆ.
ಉತ್ತರಳ್ಳಿ, ಹನುಮಂತ ನಗರ ಅಲ್ಲಿಂದ ಬರ್ತಾರೆ.
ಪಂಡಿತ ಸನ್ಮಾನ ಮಾಡ್ತಾರೆ, ಪ್ರತಿನಿತ್ಯ ಬರ್ತಾರೆ.
ಹೌದು, ಹೀಗೆ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 80ನೇ ಮಠ ಬಹು ವಿಶೇಷವಾದಂತಹ ಇದಾಗಿದೆ.
ಪ್ರಧಾನ.
ಹಾ ಹಾ, ಹೌದು.
ಆಚಾರಕ್ಕೆ.
ಸೊ ಪ್ರತಿಯೊಬ್ಬರೂ ಇಲ್ಲಿ ತಮ್ಮ ನಿಸ್ವಾರ್ಥವಾಗಿ ರಾಯರ ಸೇವೆಯಲ್ಲಿ ತೊಡಗಿದ್ದಾರೆ. ತಮ್ಮಲ್ಲಿರುವಂತಹ ಈ ಒಂದು ಜನ್ಮವನ್ನ ಸಾರ್ಥಕ ಮಾಡ್ಲಿಕ್ಕೆ ಮತ್ತೆ ಮತ್ತಷ್ಟು ಯಾರ್ಯಾರು ಬರ್ತಾರೋ ಅವ್ರು ಕೂಡ ಒಂದು ಭಗವಂತನ ಪ್ರವಚನ ಮೂಲಕ ಅವರು ಕೂಡ ಉದ್ಧಾರ ಆಗ್ಲಿ ಅಂತ ಇವರೆಲ್ಲರೂ ಸೇವೆಗೆ ಇಳ್ತಿದ್ದಾರೆ. ಇಂತಹ ಪುಣ್ಯ ನೆಲ್ಲೂ ಸಿಗದು. ತಾವು ಕೂಡ ಈ ಒಂದು ಮಠಕ್ಕೆ ಬಂದು ಇಲ್ಲಿನ ಒಂದು 2ನೇ ತಾರೀಕು 3ನೇ ತಾರೀಕು 50 ವರ್ಷ 50ನೇ ವರ್ಷದ ಒಂದು ಸಮಾರಂಭ ಏನಿದೆ, ದಯವಿಟ್ಟು ಭಾಗವಹಿಸಿ ರಾಯರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಂತೇನೆ. ರಾಯರ ಮೂಲಕ ಶ್ರೀಮನ್ ಹರಿಯ ಒಂದು ನಾಮಸ್ಮರಣೆ ಮಾಡುತ್ತಾ ವೈಕುಂಠ ವಾಸನಾದಂತಹ ಅವರ ಆಶೀರ್ವಾದಕ್ಕೆ ಪಾತ್ರರಾಗೋಣ ಅಂತೇಳಿ ಈ ಒಂದು MatadaDarshana ಮುಗಿಸ್ತಿದ್ದೇನೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರು ಪಾದಾಚಾರ್ಯ ಗುರುಭ್ಯೋ ನಮಃ.
ನಮ್ಮ ಶ್ರೀಮದ್ ಆನಂದ ತೀರ್ಥ ಭಗವತ್ ಪಾದ ಧರ್ಮ.
ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಅಪಾರ. ಅದರಲ್ಲಂತೂ ಭಕ್ತರು ತಾವು ತೋಡಿಕೊಳ್ಳುವಂತಹ ಅನುಭವದಲ್ಲಿ ಒಂದು ವಿಚಿತ್ರ ಅನ್ಸ್ಬೋದು. ಏನಂದ್ರೆ ಆ ರಾಯರು ಮಾಡುವಂತಹ ಕೆಲವೊಂದು ಮಹಿಮೆಗಳಲ್ಲಿ ಅಂಥದ್ದೇ ಕೊಡುತ್ತದೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಆಗು ಹೋಗುಗಳು ಏನಿರ್ತವೋ, ನಮಗಷ್ಟು ಕಷ್ಟ ಇದ್ರೂ ಕೂಡ ನಾವು ಯಾಕೆ ಸಂಬಂಧಿಕರಾಗ್ಲಿ ಹೇಳ್ಕೊಳ್ಳೋಕ್ಕಾಗಲ್ಲ. ಯಾಕಂದ್ರೆ ಇಂಥ ಪರಿಸ್ಥಿತಿಯಲ್ಲಿ ನಾವೇನಿದ್ದೀವಿ ಅಂದ್ರೆ ರಾಯರು ಮಾತ್ರ ನಮಗೆ ಕಾಣಿಸ್ತಾರೆ ಅಂತ ಆ ಟೈಮಲ್ಲಿ. ಸೊ ಅಂಥದ್ದೇ ಒಂದು ಪರಿಸ್ಥಿತಿಯನ್ನ ರಾಯರ ಭಕ್ತರಾಗಿ ತಮ್ಮಲ್ಲಾದಂತಹ ಒಂದು ಅನುಭವವನ್ನ ನಮ್ಗೆ ಹೇಳಿಕೊಳ್ಳಕ್ಕೆ ರಾಯರ ಭಕ್ತರೊಬ್ಬರು ಬಂದಿದ್ದಾರೆ. ಅವ್ರ ಮಾತು ಸರ್.
ನಮಸ್ಕಾರ. ನಮ್ಮ ಅನುಭವ ಹೇಳಬೇಕು ಅಂದರೆ ರಾಯರಲ್ಲಿ ಹೇಳೋಷ್ಟು ದೊಡ್ಡವರು ನಾವಲ್ಲ. ಅಂದರೆ ನಮಗೆ ನಡೆದಿರೋಂಥ ಒಂದು ಕಷ್ಟಗಳಲ್ಲಿ ರಾಯರು ಎಷ್ಟು ಕೈ ಹಿಡ್ದಿದ್ದಾರೆ ಅಂತಂದರೆ ಅದು ಹೇಳೋಕ್ಕೆ ಸಾಧ್ಯವಿಲ್ಲ. ಅಷ್ಟು ಚೆನ್ನಾಗಿ, ಅಷ್ಟು ಇದಾಗಿ ನಾವು ಏನು ಅನ್ಕೊತೀರೋ ಅದನ್ನು ತಂದೆ 3 ದಿನ ಹೋಗಿ ಮಂತ್ರಾಲಯ ಇದರಲ್ಲಿ ನಾವು ನಮಗೇನು ಬೇಕು ಅಂತ ಬೇಡ್ಕೊಂಡ್ರೆ ಅದು 3 ದಿನದಲ್ಲಿ ನೆರವೇರಿಸಿ ಕೊಟ್ಟಿರೋ ಅಂಥ ದಿನಗಳು ತುಂಬ ಐತೆ. 1 2 ಅಂತ ಹೇಳೋದಕ್ಕೆ ಆಗೋದಿಲ್ಲ. ನಮ್ಮ ಇಲ್ಲಿ ಕೂಡ ಹಂಗೆ ಐತೆ. ಮತ್ತಿಕೆರೆಯಲ್ಲಿ RaghavendraSwamy ಮಠದಲ್ಲೂ ಅಷ್ಟೇ, ನಾವೇನು ಅನ್ಕೊತೀರೋ ಅದನ್ನು ನೆರವೇರಿಸಿ ಕೊಡ್ತಾ ಇದ್ದಾರೆ. ಇಲ್ಲಿ ತುಂಬ ಶಕ್ತಿ ತಂದೆ ಇಲ್ಲೇ ಇದ್ದಾರೆ ಗುರುಗಳು ಅನ್ನೋ ಥರ ನಮಗೆ ನಾವು ನೋಡಿದ್ದೀರಿ.
ಹೌದು. ಸೊ ಅದೇ ಭಕ್ತಿ ಮಾತಲ್ಲಿ ಇಷ್ಟು ಮಾತ್ರ ಹೇಳಲಿಕ್ಕೆ ರಾಯರ ಅನುಮತಿ ಇರುತ್ತೆ, ಅಷ್ಟು ಮಾತ್ರ ಹೇಳಿದ್ದಾರೆ.
ಖಂಡಿತ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಇಲ್ಲಿ ಮಠದಲ್ಲಿ ಎಲ್ಲ ಕಾರ್ಯಕ್ರಮಗಳು.
ಹೌದು,
ಅಂತ ಎಂಥ ಇದು ಬಂದರೂ ಕೂಡ ಅದನ್ನು ಆವತ್ತಿನ ದಿನದಲ್ಲಿ ಇಲ್ಲಿ ನಮಗೆ ಗೊತ್ತಿಲ್ಲದೆ ಇದ್ರೂ ಕೂಡ ಹಿಂದಿನ ದಿನ ಆದರೂ ಇಲ್ಲಿ ಪಾಂಪ್ಲೆಟ್ ಹಾಕ್ಬಿಟ್ಟು ಬೋರ್ಡ್ ಹಾಕಿರ್ತಾರೆ, ನಾಳೆ ಇಂಥ ಕಾರ್ಯಕ್ರಮಗಳು ನಡೀತದೆ, ತಾವೆಲ್ಲರೂ ಬರಬಹುದು ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ.
ಹಾಂ, ಮುಂಚೆನೆ ಇನ್ಫಾರ್ಮೇಶನ್ ಕೊಟ್ಟಿಟ್ಟು.
ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇವಾಗ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.